ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಪ್ರತಿಯೊಬ್ಬ ವೀಕ್ಷಕರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಕಿನ ಹಬ್ಬ ದೀಪಾವಳಿ. ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರೆದೊಯ್ಯುವ ಹಬ್ಬವೇ ದೀಪಾವಳಿ. ನಾವು ಆಚರಿಸುವ ಹಬ್ಬಗಳಲ್ಲಿ ದೀಪಾವಳಿ ಹಬ್ಬವು ಪ್ರಮುಖವಾದ ಹಬ್ಬವಾಗಿದೆ. ನವರಾತ್ರಿಯ ಹಬ್ಬವನ್ನು ಬಿಟ್ಟರೆ ಸುದೀರ್ಘವಾಗಿ ಆಚರಿಸುವ ಹಬ್ಬವೇ ದೀಪಾವಳಿ. ಐದು ದಿನಗಳ ಹಬ್ಬದ ಆಚರಣೆಯಲ್ಲಿ ದೀಪಾವಳಿಯ ನಾಲ್ಕನೆಯ ದಿನ ಆಚರಿಸುವ ಹಬ್ಬವೇ ಬಲಿಪಾಡ್ಯಮಿ. ದೀಪಾವಳಿಯ ನಾಲ್ಕನೆಯ ದಿನ ಆಚರಿಸುವ ಬಲಿಪಾಡ್ಯಮಿ ಬಹಳ ಮಹತ್ವಪೂರ್ಣವೆನಿಸಿಕೊಳ್ಳುತ್ತದೆ ಸ್ನೇಹಿತರೆ. ದೀಪಾವಳಿಯ ಈ ದಿನಗಳಂದು ನಾವು ಯಾವುದೇ ಕಾರ್ಯಗಳನ್ನು ನಾವು ಮಾಡಲು ಯಾವುದೇ ಪಂಚಾಂಗ ನೋಡುವ ಅವಶ್ಯಕತೆ ಇರುವುದಿಲ್ಲ. ಯಾಕೆಂದರೆ ಅಷ್ಟು ಒಳ್ಳೆಯ ದಿನವಾಗಿರ್ತದೆ ಈ ದೀಪಾವಳಿಯ ಐದು ದಿನಗಳು. ಬಲಿಪಾಡ್ಯಮಿಯ ದಿನದಂದು ನಾವು ಮಾಡಿದಂತಹ ದಾನ ಅಕ್ಷಯ ಫಲಪ್ರದವಾಗಿರುತ್ತದೆ. ಬಲಿಪಾಡ್ಯಮಿಯ ದಿನದಂದು ಗೋಪೂಜೆ, ಬಲೀಂದ್ರ ಪೂಜೆ, ಗೋವರ್ಧನ ಗಿರಿಯ ಪೂಜೆ ಬಹಳ ಮುಖ್ಯ ಆಚರಣೆಗಳಾಗಿರ್ತವೆ. ದೀಪಾವಳಿಯ ನಾಲ್ಕನೆಯ ದಿನದಾದ ಬಲಿಪಾಡ್ಯಮಿಯ ದಿನವನ್ನು ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಂದು ಅಕ್ಟೋಬರ್ ಇಪ್ಪತ್ತೆರಡು ಬುಧವಾರದಂದು ಆಚರಿಸಲಾಗುತ್ತದೆ. ಬಲಿಪಾಡ್ಯಮಿಯ ಪೌರಾಣಿಕ ಹಿನ್ನೆಲೆಯನ್ನು ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಬಲಿಪಾಡ್ಯಮಿಯ ದಿನವನ್ನು ಹೇಗೆ ಆಚರಿಸಲಾಗುತ್ತದೆ ಅಂತಲೂ ಕೂಡ ನಾವು ತಿಳಿದುಕೊಳ್ಳೋಣ. ಹಿರಣ್ಯಕಶಿಪುವಿನ ಮಗ ಭಕ್ತ ಪ್ರಹ್ಲಾದ. ಭಕ್ತ ಪ್ರಹ್ಲಾದನು ವಿಷ್ಣುವಿನ ಮಹಾಭಕ್ತನಾಗಿರ್ತಾನೆ. ಭಕ್ತ ಪ್ರಹ್ಲಾದನ ಪುತ್ರ ವಿರೋಚನ. ವಿರೋಚನ ಮಗನೇ ಬಲಿಚಕ್ರವರ್ತಿ. ಬಲಿಚಕ್ರವರ್ತಿಯು ಕೂಡ ಮಹಾವಿಷ್ಣುವಿನ ಮಹಾಭಕ್ತನಾಗಿರ್ತಾನೆ. ಬಲಿಚಕ್ರವರ್ತಿ ಧರ್ಮನಿಷ್ಠನಾಗಿರ್ತಾನೆ. ದಾನ ಧರ್ಮದಲ್ಲಿ ಎತ್ತಿದ ಕೈ ಎನಿಸಿಕೊಂಡಿರ್ತಾನೆ. ಬಲಿಚಕ್ರವರ್ತಿ ತನ್ನ ರಾಜ್ಯವನ್ನು ಸುಭಿಕ್ಷವಾಗಿ ನೋಡಿಕೊಂಡಿರ್ತಾನೆ. ಅದಷ್ಟೇ ಅಲ್ಲದೆ ತನ್ನಷ್ಟು ದಾನಶೂರರು ಭೂಮಿಯ ಮೇಲೆ ಬೇರೊಬ್ಬರಿಲ್ಲ ಎಂಬ ಅಹಂಕಾರ ಅವನ ತಲೆಯಲ್ಲಿ ಇರುತ್ತದೆ. ಇದೇ ಅಹಂಕಾರದಿಂದ ದೇವಲೋಕವನ್ನು ಗೆದ್ದು ತನ್ನದಾಗಿಸಿಕೊಂಡಿರುತ್ತಾನೆ. ಬಲಿಚಕ್ರವರ್ತಿ ದೇವಲೋಕವನ್ನು ಗೆದ್ದುಕೊಂಡ ಮೇಲೆ ಇಂದ್ರಾದಿ ದೇವತೆಗಳು ದೇವಲೋಕವನ್ನು ಬಿಟ್ಟು ಹೋಗಬೇಕಾಗುತ್ತದೆ. ದೇವತೆಗಳೆಲ್ಲರೂ ಮಹಾವಿಷ್ಣುವಿನ ಮೊರೆ ಹೋಗುತ್ತಾರೆ. ಇದೇ ಸಮಯದಲ್ಲಿ ಬಲಿಚಕ್ರವರ್ತಿಗೆ ಅಶ್ವಮೇಧ ಯಾಗವನ್ನು ಮಾಡಬೇಕೆಂಬ ಆಲೋಚನೆ ಬರುತ್ತದೆ. ಯಾಗವನ್ನು ಮಾಡುವಾಗ ಯಾರೇ ಬಂದು ಏನೇ ಕೇಳಿದರೂ ಅವರು ಕೇಳಿದ್ದನ್ನು ದಾನವಾಗಿ ನೀಡಬೇಕೆಂದು ನಿರ್ಧಾರಗೊಂಡ ಬಲಿಚಕ್ರವರ್ತಿ ಅಶ್ವಮೇಧ ಯಾಗವನ್ನು ಕೈಗೊಂಡಿರುತ್ತಾನೆ. ಬಲಿಚಕ್ರವರ್ತಿಯ ಅಹಮನ್ನು ಕೊನೆಗಾಣಿಸಲು ಮಹಾವಿಷ್ಣುವು ವಾಮನ ರೂಪವನ್ನು ತಾಳಿ ಬಲಿಚಕ್ರವರ್ತಿ ಮಾಡುತ್ತಿದ್ದಂತಹ ಯಾಗದ ಸ್ಥಳಕ್ಕೆ ಆಗಮಿಸುತ್ತಾರೆ.
ಬಲಿಚಕ್ರವರ್ತಿ ತಮಗೆ ಏನು ಬೇಕು ಕೇಳಿಕೋ ಎಂದಾಗ ತನಗೆ ಮೂರು ಹೆಜ್ಜೆ ಇಡುವಷ್ಟು ಜಾಗ ಕೊಡುವಂತೆ ಮಹಾನ್ ವಿಷ್ಣು ಕೇಳಿಕೊಳ್ಳುತ್ತಾನೆ. ಇದಕ್ಕೆ ಬಲಿಚಕ್ರವರ್ತಿ ಏನನ್ನೂ ಯೋಚನೆ ಮಾಡದೆ ಮಹಾನ್ ವಿಷ್ಣುವಿಗೆ ಸಮ್ಮತಿಸುತ್ತಾನೆ. ಮಹಾನ್ ವಿಷ್ಣುವು ತ್ರಿವಿಕ್ರಮ ರೂಪವನ್ನು ತಾಳಿ ಬೆಳೆದು ಬಿಡುತ್ತಾರೆ. ವಾಮನ ರೂಪದಲ್ಲಿದ್ದ ಮಹಾವಿಷ್ಣುವು ತಮ್ಮ ಮೊದಲ ಹೆಜ್ಜೆಯನ್ನು ಭೂಮಿಯ ಮೇಲೆ, ಎರಡನೇ ಹೆಜ್ಜೆಯನ್ನು ಸ್ವರ್ಗದ ಮೇಲೆ ಇಟ್ಟು ಆಕ್ರಮಿಸಿಕೊಂಡು ಬಿಡುತ್ತಾರೆ. ನಂತರ ತಮ್ಮ ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಬೇಕೆಂದು ಭಗವಾನ್ ವಿಷ್ಣು ಕೇಳಿದಾಗ ಬಲಿಚಕ್ರವರ್ತಿ ಹಿಂದೆ ಮುಂದೆ ನೋಡದೆ ತನ್ನ ತಲೆಯ ಮೇಲೆ ಇಡುವಂತೆ ಹೇಳುತ್ತಾನೆ. ವಾಮನ ರೂಪಿಯಾದ ಮಹಾವಿಷ್ಣುವು ಬಲಿಚಕ್ರವರ್ತಿಯ ಇಚ್ಛಾನುಸಾರವಾಗಿ ಮೂರನೇ ಹೆಜ್ಜೆಯನ್ನು ತಲೆಯ ಮೇಲೆ ಇಡಿಸಿ ಪಾತಾಳ ಲೋಕಕ್ಕೆ ತಳ್ಳುತ್ತಾನೆ. ಬಲೀಂದ್ರನ ದಾನಕ್ಕೆ ಮೆಚ್ಚಿದಂತಹ ಮಹಾವಿಷ್ಣುವು ಪಾತಾಳದ ಚಕ್ರವರ್ತಿಯಾಗಿ ಬಲಿಚಕ್ರವರ್ತಿಯನ್ನು ನೇಮಿಸುತ್ತಾರೆ. ಹಾಗೆ ಚಿರಂಜೀವಿಯಾಗಿರುವಂತೆ ಆಶೀರ್ವದಿಸುತ್ತಾರೆ. ಹಾಗೆಯೇ ಬಲಿಚಕ್ರವರ್ತಿಗೆ ಒಂದು ವರವನ್ನು ಕೂಡ ಕರುಣಿಸುತ್ತಾರೆ. ಅದೇನೆಂದರೆ ವರ್ಷಕ್ಕೊಮ್ಮೆ ಬಲಿಚಕ್ರವರ್ತಿಯು ಭೂಲೋಕಕ್ಕೆ ಮರಳಿ ಬಂದು ತನ್ನ ಪ್ರಜೆಗಳಿಂದ ಪೂಜೆಯನ್ನು ಸ್ವೀಕರಿಸಬಹುದು ಎಂಬುವಂತೆ ಒಂದು ವರವನ್ನು ನೀಡುತ್ತಾರೆ. ಬಲಿಚಕ್ರವರ್ತಿ ಭೂಲೋಕಕ್ಕೆ ಮರಳಿ ಬರುವ ಹಬ್ಬವೇ ಬಲಿಪಾಡ್ಯಮಿ. ಹಾಗಾಗಿ ಬಲಿಪಾಡ್ಯಮಿಯ ದಿನದಂದು ಬಲೀಂದ್ರ ಪೂಜೆಯನ್ನು ಮಾಡಲಾಗುತ್ತದೆ. ಬಲಿಪಾಡ್ಯಮಿಯ ದಿನದಂದು ಗೋಪೂಜೆ ಹಾಗೆ ಗೋವರ್ಧನ ಪೂಜೆಯನ್ನು ಯಾಕೆ ಮಾಡುತ್ತಾರೆ ಎಂದು ತಿಳಿದುಕೊಳ್ಳೋಣ ಸ್ನೇಹಿತರೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಅವತಾರಕ್ಕೂ ಮುನ್ನ ಗೋಕುಲದಲ್ಲಿ ದೇವೇಂದ್ರನನ್ನು ಪೂಜಿಸುತ್ತಿದ್ದರು. ಗೋವರ್ಧನಗಿರಿಯಿಂದ ಜನರೆಲ್ಲರೂ ಐಶ್ವರ್ಯವನ್ನು ಪಡೆಯುತ್ತಿರುವುದರಿಂದ ಇಂದ್ರನ ಬದಲು ಗೋವರ್ಧನಗಿರಿಗೆ ಪೂಜೆ ಸಲ್ಲಿಸುವಂತೆ ಪ್ರಭು ಶ್ರೀಕೃಷ್ಣನು ಜನರಿಗೆ ಸಲಹೆ ನೀಡುತ್ತಾರೆ. ಅದರಂತೆ ಜನರು ಕೂಡ ಸಮ್ಮತಿಸಿ ಗೋವರ್ಧನಗಿರಿಗೆ ಪೂಜೆಯನ್ನು ಸಲ್ಲಿಸುತ್ತಿರುತ್ತಾರೆ. ಇದರಿಂದ ಕೋಪಗೊಂಡ ಇಂದ್ರದೇವನು ಒಂದೇ ಸಮನೆ ಗುಡುಗು ಮಳೆ ಬರುವಂತೆ ಮಾಡುತ್ತಾನೆ. ಹೆಚ್ಚು ಮಳೆಯಿಂದ ಜಲಪ್ರಳಯವಾಗುವಂತೆ ಮಾಡಿಬಿಡುತ್ತಾನೆ. ಜನರು ಹಾಗೂ ಗೋವುಗಳೆಲ್ಲವೂ ಶ್ರೀಕೃಷ್ಣನ ಬಳಿ ಬಂದು ಕಾಪಾಡುವಂತೆ ಪ್ರಾರ್ಥಿಸುತ್ತಾರೆ. ಶ್ರೀಕೃಷ್ಣ ಪರಮಾತ್ಮನು ತನ್ನ ಕಿರುಬೆರಳಿನಲ್ಲಿ ಗೋವರ್ಧನ ಗಿರಿಯನ್ನ ಎತ್ತಿ ಹಿಡಿದು ಜನರನ್ನು ಹಾಗೂ ಗೋವುಗಳನ್ನು ರಕ್ಷಿಸುತ್ತಾರೆ. ಈ ಘಟನೆಯ ನಂತರವೇ ಗೋವರ್ಧನ ಗಿರಿಕಾರ ಎಂದು ಶ್ರೀಕೃಷ್ಣನನ್ನ ಕರೆಯಲ್ಪಡುತ್ತಾರೆ. ಇಂದ್ರದೇವನು ತನ್ನ ತಪ್ಪನ್ನು ಒಪ್ಪಿಕೊಂಡು ಶ್ರೀಕೃಷ್ಣ ಪರಮಾತ್ಮನಲ್ಲಿ ಕ್ಷಮೆ ಕೇಳುತ್ತಾನೆ. ಪ್ರಭು ಶ್ರೀಕೃಷ್ಣನು ಗೋವರ್ಧನ ಗಿರಿಯನ್ನ ಎತ್ತಿ ಹಿಡಿದಿದ್ದು ಇದೇ ಬಲಿಪಾಡ್ಯಮಿಯ ದಿನದಂದು. ಹಾಗಾಗಿ ಶ್ರೀಕೃಷ್ಣನಿಗೆ ಇಷ್ಟವಾದ ಗೋವುಗಳಿಗೆ ಹಾಗೆ ಗೋವರ್ಧನಗಿರಿಗೆ ಪೂಜೆಯನ್ನ ಬಲಿಪಾಡ್ಯಮಿಯ ದಿನದಂದು ಸಲ್ಲಿಸಲಾಗುತ್ತದೆ. ರಾವಣನ ಸಂಹಾರ ಮಾಡಿ ಶ್ರೀರಾಮನು ಸೀತಾದೇವಿ ಹಾಗೆ ಲಕ್ಷ್ಮಣರೊಂದಿಗೆ ಅಯೋಧ್ಯೆಗೆ ಆಗಮಿಸಿ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಆದ ದಿನವೇ ಈ ಬಲಿಪಾಡ್ಯಮಿಯ ದಿನದಂದು.
ಬಲಿಪಾಡ್ಯಮಿಯ ದಿನದಂದು ಗೋವುಗಳನ್ನು ತೊಳೆದು ಸಿಂಗರಿಸಿ ಪೂಜೆಯನ್ನು ಸಲ್ಲಿಸಿ ಅದಕ್ಕೆ ಅಕ್ಕಿ, ಬೆಲ್ಲ, ಬಾಳೆಹಣ್ಣನ್ನು ಪ್ರಸಾದವಾಗಿ ನೀಡಿ ನಮಸ್ಕರಿಸಲಾಗುತ್ತದೆ. ಮೂವತ್ತ್ಮೂರು ಕೋಟಿ ದೇವರನ್ನು ಒಳಗೊಂಡಿರುವಂತಹ ಕಾಮಧೇನುವನ್ನು ಪೂಜಿಸಲಾಗುತ್ತದೆ. ಹೀಗೆ ಬಲಿಪಾಡ್ಯಮಿಯ ದಿನದಂದು ಗೋವುಗಳನ್ನು ನಾವು ಪೂಜಿಸುವುದರಿಂದ ನಾವು ಮಾಡಿದ ಪಾಪಗಳೆಲ್ಲ ನಶಿಸಿ ಹೋಗಿ ಪುಣ್ಯ ಬರುತ್ತದೆ ಎಂಬುವ ನಂಬಿಕೆ ಇದೆ. ಈ ದಿನ ಅಂದರೆ ಬಲಿಪಾಡ್ಯಮಿಯ ದಿನದಂದು ನಿಯಮಬದ್ಧವಾಗಿ ಗೋಪೂಜೆಯನ್ನು ಮಾಡಲು ಸಾಧ್ಯವಿಲ್ಲದಿದ್ದಾಗ ಬೆಳ್ಳಿಯ ಕೃಷ್ಣ ಅಥವಾ ಬೆಳ್ಳಿಯ ಗೋ ಪ್ರತಿಮೆಗಳನ್ನು ಪೂಜಿಸಬಹುದಾಗಿದೆ. ಬಲಿಪಾಡ್ಯಮಿಯ ದಿನದಂದು ಬಲೀಂದ್ರನ ಪ್ರತಿಕೃತಿಯನ್ನು ಅಕ್ಕಿ ಹಿಟ್ಟಿನಿಂದ ರಚಿಸಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಈ ದಿನದಂದು ಎಲ್ಲರೂ ಗೋವರ್ಧನ ಗಿರಿಗೆ ಹೋಗಿ ಪೂಜೆಯನ್ನು ಸಲ್ಲಿಸಲು ಸಾಧ್ಯವಿಲ್ಲದಿದ್ದಾಗ ಸಗಣಿಯಲ್ಲಿ ಗೋವರ್ಧನ ಗಿರಿಯನ್ನು ರಚಿಸಿ ಅದಕ್ಕೆ ತುಳಸಿ, ಗರಿಕೆ, ಹೂವುಗಳಿಂದ ಪೂಜಿಸಲಾಗುತ್ತದೆ. ಬಲಿಪಾಡ್ಯಮಿಯ ದಿನದಂದು ಗೋವುಗಳಿಗೆ ಹಾಗೂ ಗೋವರ್ಧನ ಗಿರಿಗೆ ಪೂಜೆಯನ್ನು ಸಲ್ಲಿಸುವುದರಿಂದ ಅದೃಷ್ಟ ದೊರೆಯುತ್ತದೆ ಎಂಬುವ ನಂಬಿಕೆ ಇದೆ. ಈ ದೀಪಾವಳಿಯ ದಿನದಂದು ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಲಿ. ಬೆಳಕಿನಿಂದ ಕತ್ತಲೆಗೆ ಕರೆದೊಯ್ಯುವ ಹಬ್ಬವೇ ದೀಪಾವಳಿ. ಪ್ರತಿಯೊಬ್ಬರ ಜೀವನದಲ್ಲೂ ಕತ್ತಲು ಹರಿದು ಬೆಳಕು ಬಂದು ಪ್ರತಿಯೊಬ್ಬರಿಗೂ ಸುಖ, ಶಾಂತಿ, ನೆಮ್ಮದಿ ಸಿಗಲೆಂದು ಹಾರೈಸುತ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.